ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿ ಇಂಪನ ವಿರುದ್ಧ ತಿರುಗಿ ಬೀಳೋದ್ರ ಜೊತೆಗೆ ಮದುವೆ ಒಂದು ಸಮಯ ಶುರುವಾಗಿದೆ. ಹಾಗಿದ್ರೆ ಇಲ್ಲಿ ದೃಷ್ಟಿಯ ಮದುವೆ ದಿನ ಕೂಡ ಹತ್ರ ಬರ್ತದೆ. ಹಾಗಿದ್ರೆ ಏನಪ್ಪಾ ಇದು, ದೃಷ್ಟಿ ಮದುವೆನ ದತ್ತ ಮದುವೆ ಆಗ್ತದೆ, ಓಕೆ, ದೃಷ್ಟಿ ಮದುವೆ ಹೇಗೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ದತ್ತನ ಮನದಲ್ಲಿ ಇಂಪನ ಬಗ್ಗೆ ಪ್ರೀತಿ ಹುಟ್ಟು, ಅದೇ ಕ್ಷಣ ದೃಷ್ಟಿಗೆ ಇಂಪನ ಮುಖವಾಡ ಗೊತ್ತಾಗೆ ಹೋಯಿತು. ಇಲ್ಲಿ ದೃಷ್ಟಿಯಿಂದನೇ ದತ್ತಾಬಾಯಿ ಬದಲಾಗಿದ್ದು. ದತ್ತಾಬಾಯಿ ಮನದಲ್ಲಿ ಇವತ್ತು ಇಂಪಲ ನೆಲೆಯೂರ್ತಿದ್ದಾಳೆ. ದತ್ತಾಬಾಯಿ ಮುಂದಿನ ಜೀವನದ ಬಗ್ಗೆ ಕನಸು ಕಾಣ್ತಿದ್ದಾರೆ. ಇಂಪನ ಜೊತೆ ಬದುಕು ಆಸೆನ ಪ್ರತಿದಿನ ದಿನ ದಿನಕ್ಕೂ ಅದು ಹೆಚ್ಚಾಗ್ತದೆ. ಇಂಪನ ಜೊತೆ ಬದುಕೋ ಆಸೆ ಅಂದರೆ ಅದಕ್ಕೆಲ್ಲ ಕಾರಣ ದೃಷ್ಟಿನ. Because ಅಂದು ದೇವಸ್ಥಾನದಲ್ಲಿ ಹೇಳಿದ ಆ ಒಂದಷ್ಟು ಬುದ್ಧಿ ಮಾತುಗಳು ಇಲ್ಲಿ ದತ್ತಾಬಾಯಿ ಬದುಕನ್ನೇ ಬದಲಾಯಿಸಿಬಿಟ್ಟಿದೆ ಅಂತ ಹೇಳ್ಬೋದು. ಆದರೆ ಇವತ್ತು ತಾನು ಹೇಳಿದ ಆ ಒಂದು ಮಾತಿನಿಂದಾಗಿ ದತ್ತಾಬಾಯಿನ ತಗೊಂಡಿರ್ತಕ್ಕಂಥ ನಿರ್ಧಾರದಿಂದಾಗಿ ಇವತ್ತು ನಿಜವಾಗ್ಲೂ ಕೂಡ ದೃಷ್ಟಿ ಮಾನಸಿಕವಾಗಿ ನೋವನ್ನು ಅನುಭವಿಸ್ತಿದ್ದಾಳೆ. Because ಆ ಒಂದು ಕ್ಷಣ ಯಾವಾಗ ಅವಳಿಗೆ ಇಂಪನ ತಿಲಕ್ ಲವ್ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು, ನಿಜವಾಗ್ಲೂ ಕೂಡ ಆಕೆ ಸಿಡಿಲು ಬಡಿದ ಹಾಗೆ ಆಗೋಯ್ತು ಆಕೆ ಮೇಲೆ. ಯಾಕಂದರೆ ಆಲ್ರೆಡಿ ದತ್ತ ಒಂದು ಪ್ರೀತಿಯಿಂದ ಸೋತಿದ್ದಾರೆ. ಜೊತೆಗೆ ಇಂದು ತನ್ನ ಮಾತನ್ನು ಒಪ್ಪಿ ಪ್ರೀತಿಸಿ ಮದುವೆ ಆಗುವುದಕ್ಕೆ ಮುಂದಾಗಿರೋ ದತ್ತಾಬಾಯಿಗೆ ಮಗದೊಮ್ಮೆ ಇಂಪನ ಮೋಸ ಮಾಡ್ತಿದ್ದಾಳೆ ಅಂತ ಗೊತ್ತಾದರೆ ಹೆಣ್ಣಿನ ಬಗ್ಗೆನೇ ಗೌರವ ಹೋಗ್ಬಿಡುತ್ತೆ, ಪ್ರೀತಿನ ಕಳ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ಹೆಣ್ಣುಗಳನ್ನ ದ್ವೇಷ ಮಾಡೋಕೆ ಶುರು ಮಾಡ್ಕೋತಾರೆ, ಮದುವೆ ಅನ್ನೋ ಚಾಪ್ಟರೇ ಕ್ಲೋಸ್ ಆಗಿಬಿಡುತ್ತೆ ಅಂತ ಹೇಳಿ. ನಿಜ ಅಲ್ವಾ? ದತ್ತ ಸಾವುಕಾರು ಅನುಮಾನ ಪಟ್ಟು ಕೋಪ ಮಾಡ್ಕೊಳ್ಳೋದ್ರಲ್ಲೂ ಅರ್ಥ ಇದೆ ಅಲ್ವಾ ಅಂತ ಅನ್ನಿಸ್ಬಿಡುತ್ತೆ ದೃಷ್ಟಿಗೆ. ಯಾವಾಗ ಇಂಪನ ಪ್ರಪೋಸ್ ಮಾಡೋದು ಎಲ್ಲ ನಾಟಕ, ಪ್ರೀತಿ ಮಾಡ್ತಿರೋದು ತಿಲಕ್ನ, ಬಟ್ ಈ ರೀತಿಯಾಗಿ ನಟನೆ ಮಾಡ್ತಿರೋದು ದೃಷ್ಟಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಹಾಗಾಗಿ ಈ ಒಂದು ವಿಷಯನ ದತ್ತಾಬಾಯಿಗೆ ನೇರವಾಗಿ ಹೇಳೋಕ್ಕಾಗದ ದೃಷ್ಟಿ ಅದನ್ನು ಪತ್ರದ ಮುಖೇನ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ ಆ ಪತ್ರ ದತ್ತಾಬಾಯಿಗೆ ಸೇರೋದೇ ಇಲ್ಲ. Because ಆ ಪತ್ರ ಕೈಗೆ ಸೇರೋದು ಶರು ಕೈಗೆ. ಬಟ್ ಆ ಶರು ಪತ್ರನ ನೋಡ್ತಿದ್ದಾಗೆ ಎಚ್ಚೆತ್ಕೊಳ್ತಾಳೆ. Because ಯಾವುದೇ ಕಾರಣಕ್ಕೂ ದತ್ತಾಗೆ ಈ ವಿಷಯ ಗೊತ್ತಾಗಬಾರ್ದು, ಗೊತ್ತಾದರೆ ಖಂಡಿತ ತನ್ನ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ ಅಂತ. Because ಇವತ್ತು ಇಂಪನ ಇಷ್ಟು ಡ್ರಾಮಾ ಮಾಡ್ತಿದ್ದಾಳೆ ಅಂದರೆ ಅದಕ್ಕೆಲ್ಲ ಕಾರಣ ಶರುನೇ. ಎಷ್ಟೋ ಬಾರಿ ಆಕೆ ದತ್ತನ ಮುಂದೆ ತನ್ನ ಪ್ರೀತಿ ವಿಷಯವನ್ನು ಹೇಳೋಕೆ ಮುಂದಾಗಿದ್ಲು. ಆದರೆ ಹೇಳಬೇಕು ಅಂತ ಅಂದ್ಕೊಂಡು ನಿರ್ಧಾರ ಮಾಡೋದ್ರ ಒಳಗಡೆ ಇಲ್ಲಿ ಅವಳ ಪ್ರೀತಿಯ ವಿಷಯ ಶರುಗೆ ಗೊತ್ತಾಗತ್ತೆ. ಗೊತ್ತಾಗ್ತಿದ್ದಾಗೆ ನಿಮ್ಮನ್ನು ಜೀವಂತವಾಗಿ ದತ್ತ ಉಳಿಸೋದಿಲ್ಲ ವಿಷಯ ಗೊತ್ತಾದರೆ ಅಂತ ಹೇಳಿ ಎದುರಿಸಿ ಬೆದರಿಸಿ ನೀವಿಬ್ಬರು ಮದುವೆ ಆಗೋ ಹಾಗೆ ನಾನು ಮಾಡ್ತೀನಿ, ನಾನು ಹೇಳೋ ಹಾಗೆ ನೀವು ಮಾಡಬೇಕು ಅಂತ ಡೀಲ್ ಮಾಡ್ಕೋತಾರೆ. ಹಾಗಾಗಿ ಇಂಪನ ಇವತ್ತು ಶರುವಿನ ಕೈಗೊಂಬೆ ಆಗ್ಬಿಟ್ಟಿದ್ದಾರೆ. ಆದರೆ ಅಲ್ಲಿ ದೃಷ್ಟಿಗೆ ಗೊತ್ತಾಗ್ತಿರೋದು ಜಸ್ಟ್ ಇಂಪನ ಮೋಸ ಮಾಡ್ತಿದ್ದಾರೆ ಅಂತ. ಬಟ್ ಅವ್ರ ಹಿಂದೆ ಇರ್ತಕ್ಕಂಥದ್ದು ಅನ್ನೋ ವಿಷಯ ಯಾವುದೇ ಕಾರಣಕ್ಕೂ ಗೊತ್ತಾಗ್ತಿಲ್ಲ ದೃಷ್ಟಿಗೆ. ಇದೆಲ್ಲದರ ನಡುವೆ ದೃಷ್ಟಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ದತ್ತಾಬಾಯಿ ಹತ್ರ ಮಗದೊಮ್ಮೆ ಸತ್ಯ ನುಡಿಯೋಕೆ ಅಂತ ಹೋದರೆ ಅಲ್ಲಿ ದತ್ತಾಬಾಯಿ ಇಂಪನಾಗೆ ಪ್ರಪೋಸ್ ಮಾಡಬೇಕು ಅಂತ ಭವಿಷ್ಯದ ಕನಸನ್ನು ಕಂಡಿರುವುದನ್ನು ಹೇಳ್ತಾರೆ. ಹೀಗಾಗಿ ದೃಷ್ಟಿ ನಿಜವಾಗ್ಲೂ ಕೂಡ ಕುಸ್ತು ಹೋಗ್ಬಿಡ್ತಾರೆ. ಇಲ್ಲಿ ದತ್ತಾಬಾಯಿ ಇಂಪನಾಗೆ ಪ್ರಪೋಸ್ ಮಾಡಬೇಕು ಅಂತ ಹೇಳಿ ಶೋರೂಮ್ಗೆ ಹೋಗಿದ್ದೆ, ಒಂದಷ್ಟು ಗಿಫ್ಟ್ಸ್ಗಳನ್ನ ತಗೋತಿದ್ದಾರೆ. ಅದರ ನಡುವೆ ದೃಷ್ಟಿಗೋಸ್ಕರ ಕೂಡ ಒಂದು ಗಿಫ್ಟನ್ನ ತಗೊಂಡು ಬಂದು ಕೊಡ್ತಾರೆ ಪ್ರೀತಿಯ ಸ್ನೇಹಿತೆಗೋಸ್ಕರ. ನಿಜವಾಗ್ಲೂ ದತ್ತಾಬಾಯಿ ಒಂದಷ್ಟು ಕಡಿಮೆ ಸಮಯದಲ್ಲೇ ದೃಷ್ಟಿಯನ್ನು ಪ್ರಾಣ ಸ್ನೇಹಿತೆ ಅಂತ ಹೇಳಿ ಸ್ವೀಕರಿಸ್ಬಿಟ್ರು. ಇಲ್ಲಿ ಪ್ರಥಮವಾಗಿ ನೋಡಿದಾಗಲೇ ಇಲ್ಲಿ ದೃಷ್ಟಿಗೆ ದತ್ತಾಬಾಯಿ ಮೇಲೆ ಲವ್ ಆಗಿತ್ತು. ಬಟ್ ಅದು ತಪ್ಪು, ನಾನು ಅವ್ರ ಮನೆ ಕೆಲಸದವರು, ಅದು ಸಾಧ್ಯ ಇಲ್ಲ, ಆ ರೀತಿ ಕಾಣೋದೇ ತಪ್ಪು, ಅವರ ಒಳಿತನ್ನು ಬಯಸಬೇಕೇ ಹೊರತು ಈ ರೀತಿ ಪ್ರೀತಿ ಮಾಡೋದೆಲ್ಲ ತಪ್ಪಾಗುತ್ತೆ ಅಂತ ತನ್ನನ್ನು ತಾನೇ ಇಲ್ಲಿ ಮೋಲ್ಡ್ ಮಾಡ್ಕೋತಾಳೆ ದೃಷ್ಟಿ. ಬಟ್ ಇದೆಲ್ಲದರ ನಡುವೆ ಅಬ್ಬಕ್ಕನ ಎಂಟ್ರಿ ಆಗುತ್ತೆ. ಮದುವೆ ದಿನ ಹತ್ರ ಬರ್ತದೆ, ಮಗನ ಮದುವೆಗೆ ವಾಪಸ್ ಬಂದಿದ್ದಾರೆ ಅಬ್ಬಕ್ಕ. ಇಲ್ಲಿ ತನ್ನ ಮಗನ ಬಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಅವ್ರಿಗೆ ತುಂಬಾ ಖುಷಿ ತಂದಿದೆ. Because ಇಷ್ಟು ದಿನ ಅಮ್ಮ ಮತ್ತು ಅಕ್ಕನಿಗೋಸ್ಕರ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದ ದತ್ತು ಮೊದಲನೇ ಬಾರಿ ಇಂಪನಾನ ಪ್ರೀತಿಸಿ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಇದಕ್ಕೆಲ್ಲ ಹೇಗೆ ಸಾಧ್ಯ ಆಯಿತು, ಇದಕ್ಕೆಲ್ಲ ಕಾರಣ ದೇವ್ರೆ ಅಂತ ಹೇಳ್ತಿದ್ರೆ ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ನನ್ನ ಪ್ರಾಣ ಸ್ನೇಹಿತೆ ದೃಷ್ಟಿಯಮ್ಮ ಅಂತ ಹೇಳಿ ಮನದಲ್ಲೇ ಹೇಳ್ಕೋತಾರೆ ಇಲ್ಲಿ ದತ್ತಾಬಾಯಿ. ಇದೆಲ್ಲದರ ನಡುವೆ ಇಲ್ಲಿ ದೃಷ್ಟಿನ ಕರೆದಿದ್ದೆ, ನಂಗೆ ಅರ್ಥ ಆಗತ್ತೆ, ನನ್ನ ಮಗ ಎಂದೂ ಕೂಡ ಮನ್ಸಾರೆ ಮದುವೆ ಆಗ್ತೀನಿ ಅನ್ಲಿಲ್ಲ, ನಮ್ಮ ಒತ್ತಾಯಕ್ಕೆ ಮದುವೆ ಆಗ್ತೀನಿ ಅಂದ, ಆದರೆ ಇವತ್ತು ಪ್ರೀತಿಸಿ ಮದುವೆ ಆಗ್ತೀನಿ ಅಂತಿದ್ದಾನೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ ಅಂತ ಗೊತ್ತು ದೃಷ್ಟಿ ನನಗೆ, ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಸಾಲದು ಅಂತ ಹೇಳ್ತಿದ್ದಾರೆ. ಈ ಕಡೆ ಶರುಗೆ ಗೊತ್ತಾಗ್ಬಿಡತ್ತೆ ಈ ದೃಷ್ಟಿ ಪ್ಲಾನು ಏನಿರಬಹುದು ಅಂತ ಹೇಳಿ. Because ಅವಳ ವರ್ತನೆಯಲ್ಲೂ ಕೂಡ ಒಂದಷ್ಟು ಚೇಂಜಸ್ ಕಾಣಿಸ್ತಾ ಇದೆ. ಇದೆಲ್ಲವನ್ನ ಕೂಡ ಶರು ಅಬ್ಸರ್ವ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಹಬ್ಬಕ್ಕ ಪೂಜಾ ವಿಧಾನವನ್ನು ಮುಂದುವರಿಸಬೇಕಾಗಿರೋದ್ರಿಂದ, ಮದುವೆ ಶಾಸ್ತ್ರವನ್ನು ಮಾಡಬೇಕಾಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡ್ತಾರೆ ಮನೆಯವರು ಎಲ್ಲರೂ ಸೇರಿಕೊಂಡು, ಇಂಪನ ಮತ್ತು ದತ್ತನ ಸಮೇತವಾಗಿ. ಆದರೆ ಇಲ್ಲಿ ದೃಷ್ಟಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹಿಂಜರಿತಿದ್ದಾಳೆ. ಬಟ್ ನೀನು ಬರಲೇಬೇಕು ದೃಷ್ಟಿ ಅಂತ ಶರು ಹೇಳಿ ಈ ಕಡೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಕನಕಾಂಬ್ರವನ್ನು ಕೇಳೋಕೆ ಮುಂದಾಗ್ತಾಳೆ ಇಂಪನ. ಬಟ್ ಅಲ್ಲಿ ಇರುವುದಿಲ್ಲ. ಇಲ್ಲಿ ತನ್ನ ಲವ್ವರ್ಗೆ ಸನ್ನೆ ಮಾಡಿ ಕಳಿಸ್ತಾಳೆ. ಲವ್ವರ್ ಕೂಡ ತಗೊಂಡು ಬರ್ತೀನಿ ಅಂತ ಹೋದರೆ ಇಲ್ಲಿ ತನ್ನ ಇಂಪನಾಗೆ ಕನಕಾಂಬ್ರ ಇಷ್ಟ ಅಂತ ಗೊತ್ತಾಗಿದೆ ದತ್ತು ಇಡೀ ಊರು ಸಿಟಿಲೆಲ್ಲ ಕನಕಾಂಬ್ರನ ಹುಡುಕಿಸಿ ಇಲ್ಲಿ ಮೂಟೆ ಸಮೇತ ಕನಕಾಂಬ್ರನ ತಗೊಂಡು ಬರ್ತಿದ್ದಾರೆ, ಒಂದು ಬುಟ್ಟಿ, ದೊಡ್ಡ ಬುಟ್ಟಿ ಸಮೇತವಾಗಿ. ತದನಂತರ ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಎಲ್ಲ ರೀತಿಯ ಹರಕೆ ವ್ರತಗಳನ್ನ ತೀರಿಸ್ತಿದ್ದಾರೆ ಹಬ್ಬಕ್ಕ. ಇದ್ರ ನಡುವೆ ದೇವ್ರ ಹತ್ರ ದೃಷ್ಟಿ ಕೇಳ್ಕೊಳ್ಳೋದು, ನನ್ನ ಸಾಹುಕಾರಿಗೆ ಯಾವುದೇ ರೀತಿ ಯಾರಿಂದನೂ ಅನ್ಯಾಯ ಆಗದೆ ಇರಲಿ, ನನ್ನ ಸಾಹುಕಾರನ ಮೆಚ್ಚೋ ಹುಡುಗಿ ನನ್ನ ಸಾಹುಕಾರ ಬದುಕಲ್ಲಿ ಬರಲಿ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೋತಾರೆ. ಬಟ್ ಶರು ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಬೇಕು, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು. ಬಟ್ ಮದುವೆ ನಿಲ್ಲೋದು ನಾನು ಹೇಗೆ ಅನ್ಕೋತೀನೋ ಹಾಗೆ ಆಗಬೇಕು, ದತ್ತು ಆ ನೋವಲ್ಲೇ ತನ್ನ ಬದುಕನ್ನು ಕಳೆದು ಬಿಡಬೇಕು ಅಂತ ಹೇಳಿ ಆಕೆ ದೇವ್ರ ಹತ್ರ ಕೇಳ್ಕೊತಾರೆ. ನಂತರ ಇಲ್ಲಿ ಇಂಪನ ಮತ್ತು ದೃಷ್ಟಿ ಇಬ್ಬರು ಕೂಡ ದೇವಸ್ಥಾನದಲ್ಲಿ ಮುಖಾಮುಖಿ ಆಗಿದೆ. ಇಲ್ಲಿ ದೃಷ್ಟಿ ಇಂಪನಾಗೆ ನೀವು ತಿಲಕ್ನ ಲವ್ ಮಾಡ್ತಿದ್ದೀರ ಅಂತ ಗೊತ್ತದೆ, ಯಾಕೆ ಸಾಹುಕಾರರಿಗೆ ಮೋಸ ಮಾಡ್ತಿದ್ರ, ನೀವು ಮಾಡ್ತಿರೋದು ತಪ್ಪಲ್ವಾ ಅಂತ ನೇರವಾಗಿ ಪ್ರಶ್ನೆ ಮಾಡ್ತಿದ್ರೆ ಅಲ್ಲಿ ಇಂಪನ ಬೇರೆದೇ ನಾಟಕ ತೆಗುತ್ತಿದ್ದಾಳೆ. ನಾನು ಹೇಳಬೇಕು ಅಂದ್ಕೊಂಡಿದ್ದೆ, ಆದರೆ ಅಪ್ಪ ಅಮ್ಮನಿಗೋಸ್ಕರ ನಾನು ಒತ್ತಾಯಕ್ಕೆ ಮದುವೆಗೆ ಒಪ್ಕೊಂಡಿದ್ದು, ಆದರೆ ಏನು ಮಾಡಲಿ, ಅಪ್ಪ ಅಮ್ಮಂಗೇನೂ ಆಗಬಾರ್ದು ಅಂತ ನಾನು ಸುಮ್ಮನೆ ಇದ್ದೀನಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ಈ ವಿಷಯನ ಯಾವುದೇ ಕಾರಣಕ್ಕೂ ದತ್ತ ಸಾಹುಕಾರ ಹತ್ರ ಹೇಳಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಇಲ್ಲಿ ದೃಷ್ಟಿ ಮಾತ್ರ ನೀವು ಮೋಸ ಮಾಡ್ತಿದ್ರ ಅಂತಾನೆ ಕೆಂಡ ಕಾರ್ತಾ ಇದ್ರೆ ಅದೆಲ್ಲದರ ನಡುವೆ ಇಲ್ಲಿ ದತ್ತು ಬಂದಿದ್ದೆ, ಇಂಪು ನಾನು ನಿಂಗೆ ಇಷ್ಟ ಅಂತ ಇಡೀ ನೋಡು ಕನಕಾಂಬ್ರನೇ ತರಿಸಿದೀನಿ ಅಂತ ಹೇಳಿ ಕೊಡ್ತಾರೆ. ಇಲ್ಲಿ ಅಲ್ಲೂ ಕೂಡ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ದೃಷ್ಟಿನ, ಇಂಪನ ಹೇಳ್ಬೇಡಿ ಅಂತ. ಆ ಕ್ಷಣಕ್ಕೆ ಬೇಡ ಅಂತ ಹೇಳಿ ದೃಷ್ಟಿ ನಿರ್ಧಾರ ಮಾಡ್ತಾಳೆ. ತದನಂತರ ಮದುವೆ ಸಂಭ್ರಮ ಶುರುವಾಗ್ತಿದ್ದಾಗೆ ದೃಷ್ಟಿ ಬಂದಿದ್ದೆ ಇಂಪನಾಗೆ ನೀವು ವಿಷಯ ಹೇಳಲೇಬೇಕು, ಇಲ್ಲ ಅಂದರೆ ನಾನೇ ವಿಷಯ ಹೇಳಬೇಕಾಗತ್ತೆ ಅಂತಿದ್ದಾರೆ. ಆದರೆ ಇಲ್ಲಿ ಇಂಪನ ಮಾತ್ರ ತಾನು ಯಾಕೆ ಮಾಡಿದೆ, ದಯವಿಟ್ಟು ಅರ್ಥ ಮಾಡ್ಕೊ ನನ್ನ ಪರಿಸ್ಥಿತಿನೇ ಅಂತ ಹೇಳ್ತಿದ್ದಾರೆ. ಇಂಪನ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಇಲ್ಲಿ ದೃಷ್ಟಿ ತನ್ನ ಸ್ನೇಹಿತ ದತ್ತ ಸಾಹುಕಾರಗೆ ಖಿಡ್ಡ ತೋಡಿಬಿಡ್ತಾರೆ. ಅಥವಾ ಇಲ್ಲಿ ದತ್ತನ ಬದುಕಲ್ಲಿ ಆಗ್ಬೇಕಾಗಿರುವ ಅನಾಹುತವನ್ನ ದೃಷ್ಟಿ ತಪ್ಪಿಸ್ತಾಳ, ಖಂಡಿತ ತಪ್ಪಿಸ್. ಇಲ್ಲಿ ಮದುವೆ ದಿನ ಶರು ಅನ್ಕೊಂಡಾಗ ಇಂಪನ ತಿಲಕ್ ಜೊತೆ ಓಡಿ ಹೋಗೋದು ಖಂಡಿತ ನಿಜ. ಇಲ್ಲಿ ದೃಷ್ಟಿಯ ಕೈ ಮೀರಿ ಎಲ್ಲವೂ ಕೂಡ ನಡೀತಿದೆ, ಆಕೆಗೆ ಏನೂ ಮಾಡೋಕ್ಕಾಗೋದಿಲ್ಲ. ಇದರ ನಡುವೆ ದತ್ತನ ಮದುವೆ ದೃಷ್ಟಿ ಜೊತೆ ಅಂತೂ ಶುದ್ಧ ಸಿದ್ಧವಾಗಿ ನಡೆಯುತ್ತೆ. ಬಟ್ ಅದು ಹೇಗೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.